ಹಾಯ್, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಈಚೆಗೆ ಒಂದು ಮೂವಿ ರಿಲೀಸ್ ಆಗಿದೆ. ಆ ಮೂವಿಗೆ ಇಬ್ಬರು ಫ್ರೆಂಡ್ಶಿಪ್ಪು, ಸಾರಿ. ಓಕೆ, ಹಾಯ್, ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಇತ್ತೀಚೆಗೆ ಒಂದು ಮೂವಿ ರಿಲೀಸ್ ಆಗಿದೆ. ಆ ಮೂವಿ ನೋಡೋಣ ಅಂತ ಹೋಗಿದ್ದೆ ನಾನು. ಹೋಗಿದಾಗ ಇಬ್ಬರು ಫ್ರೆಂಡ್ಸು ಓಡ್ ಬರ್ತಾ ಇದ್ರು. ಏನಪ್ಪ ಓಡ್ ಬರ್ತಾ ಇದ್ರು ಅಂದರೆ, ಏನು ಫಾಸ್ಟ್ ಹೋಗ್ತಾ ಇದ್ವಿ ಅಂದರೆ, ನಮ್ಮ ಮೂವಿ ನೋಡಿದ್ವಿ ಹೋಗ್ತಾ ಇದ್ವಿ ಅಂದರು. ಸೊ ಈ ಕಡೆ ನೋಡಿದ್ರೆ ಇಬ್ಬರು, ಒಂದು ಹುಡುಗ ಹುಡುಗಿ ಓಡ್ ಬರ್ತಾ ಇದ್ರು. ಎಲ್ಲರೂ ಓಡ್ ಬರ್ತಾ ಇದ್ರು. ಏನಪ್ಪ, ಯಾವ್ದಪ್ಪ ಮೂವಿ ನೋಡಿದ್ರೆ ಅಲ್ಲಿ ದೊಡ್ಡ ಬ್ಯಾನರ್ ಹಾಕಿದ್ರು. ಆ ದೊಡ್ಡ ಬ್ಯಾನರ್ ಅಲ್ಲಿ ಇದ್ರೆ ಇರೋದೇ ಒಂದು ಪಾರ್ಟ್ನರ್ ಮೂವಿ ಅಂತ ಹೆಸರಿತ್ತು. ಓಹೋ, ಪಾರ್ಟ್ನರ್ ಮೂವಿ ಅಲ್ವಾ, ಅದಕ್ಕೆ ಎಲ್ಲರೂ ಪಾರ್ಟ್ನರ್ಸ್ ಪಾರ್ಟ್ನರ್ಸ್ ಆಗಿ ಎಲ್ಲರೂ ಓಡ್ ಬರ್ತಾ ಇದ್ರು ಅಂತ ಅನ್ಕೊಂಡೆ. ಸೊ ಆ ಮೂವಿನ ಡೈರೆಕ್ಷನ್ ಮಾಡಿದ ಯಾರು ಅಲ್ಲ, ನಾನೇ ಡೈರೆಕ್ಷನ್ ಮಾಡೋದು. ನನ್ನ ಹೆಸರು ಗೌತಮ್ ಅಂತ. ಆ್ಯಂಡ್ ನೀವು ಹಂಗೆ ನಿಮ್ಮ ಪಾರ್ಟ್ನರ್ಸ್ನ, ಲವರ್ ಆಗಲಿ, ಇಲ್ಲ ನಿಮ್ಮ ಫ್ರೆಂಡ್ಸ್ ಆಗಲಿ, ಯಾರೇ ಆಗಲಿ, ಪಾರ್ಟ್ನರ್ಸ್ ಇರೋರ್ನ ಕರ್ಕೊಂಡು ಬನ್ನಿ ಅಂತ. ಕರ್ಕೊಂಡು ಬಂದುಬಿಟ್ಟು ಹೋಗಿ ಮೂವಿ ಥಿಯೇಟ್ರಿಗೆ ಓಡೋಗಿ ನೋಡಿ. ಯಾಕಂದರೆ ಚೆನ್ನಾಗಿರುತ್ತೆ, ಪಕ್ಕ ಹಿಟ್ ಆಗುತ್ತೆ ಮೂವಿ, ಚೆನ್ನಾಗಿದೆ. ಎಲ್ಲರೂ ನೋಡಿ. ಧನ್ಯವಾದಗಳು.